ಏ ಯವ್ವ ನನ್ನ ಗಂಡ ಬೆರಕೆ ಬೆರಕೆ ಎಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕೆ ಬೆರಕೆ ಎಂದಾರ ಕೊಡತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಇಟ್ಟಾನ ಒದಕಿ. ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ ನನ್ನ ಗಂಡ ಬೆರಕೆ ಬೆರಕೆ ಎಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕೆ ಬೆರಕೆ ಎಂದಾರ ಕೊಡತಾನ ಒದಕಿ. ಅಲ್ಲ, ದೇವ್ರ ಹೊಂಟಿನ ಜಲ್ದಿ ಬಾ ಅಂದ್ರೆ ಇನ್ನ ಬರವಲ್ತ ನಾನು ಹಿರಿಯ. ಏ ಏ ಬಡ ಬಡ ಬರ, ನೀನು ಹೋಗುದು ಹುಗ್ಗಿ ಉಣ್ಲಿ, ದೇವ್ರಿಗೆ ದ್ಯಾಮಾಗ ಹೋಗಕ್ ಹೊತ್ತಕೈತಿ ಬಾ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ್ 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 ಗಾಡಿ, ಪಡ್ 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 ಏ ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ನೋಡ್ತಾರ ಎದಿಯಾಗ ಅಕ್ಕತಿ ದಡ ದಡ ದಡ, ನಾ ಎದಿಯಾಗ ಅಕ್ಕತಿ ದಡ ದಡ ದಡ.
ಹೌದಾ?
ಏ ಮಾವ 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 ಮಾವ
ಓ
ಮಾವ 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 ಪ್ರೇಮನ ಮಾಮ. ಓಯ್ ಹಂಗ ಪಿರಿ ಪಿರಿ ಒದ್ರಿಕೋತ ಹಿಂದೆ ಬೆನ್ನ ಹತ್ತಾಕತ್ತನ.
ಏನ
ಎಲ್ಲಿ ಹೊಂಟೆ ಅವಸರ್ಲೆ? ಒಂದ್ ಸ್ವಲ್ಪ ಹೊಳ್ಯಾರ ನೋಡಕ್ ಬರ್ತೈತಿಲ್ಲ ನಿನಗ?
ಬಾ, ದುರ್ಗ ಹೋಗ ದ್ಯಾಮಗ ಹೊತ್ತಾಯ್ತು, ಬಾನ ತಗೊಂಡ್ ಹೋಗಕ್ ಬಾ.
ಅದೇ ನೀವು ದುರ್ಗವ್ ದ್ಯಾಮವ್ವ ಅಂತ ಹೇಳಿ ಮೊದಲು ನಾ ಬರಾಬರಿ ಇದ್ನಪ್ಪ ಮದುವೆ ಆಗೋದ್ರಕ್ಕ ಮೊದಲ. ಈಕಿನ ಎಂದ ಕಟ್ಕೊಂದನ ಕಟ್ಕೊಂಡ ನೋಡ್ಬೇಕ್ರಿ. ಅದ್ರಾಗ ಹಿರಿತಾನ ಬೇರೆ ಎಲ್ಲ ಈಕೆ ಕೈಯಾಗ ಕೊಟ್ಟು ಬಿಟ್ಟೈತಿ. ಈಗ ನೋಡ್ಬೇಕು, ಏನಾರ ಜಗಳ ತಗದ್ರ ಪಟಕ್ನ ಆಧಾರ್ ಕಾರ್ಡ್ ತೋತಾಳ, ಓಡಿ ಹೋಗ್ತಾಳ. ಎಂದ ಬಸ್ಸಾರ ಬಂದು ಬೀಳ್ತಾವೋ ಯಪ್ಪ ಅನ್ನಕತ್ತನ್ನ. ಮೊದಲು ನಾ ಕುಂದ್ರ ಅಂದ್ರ ಕುಂದಿರ್ತಾಳೆ, ಹೇಳ ಅಂದ್ರೆ ಹೇಳ್ತಾಳೆ. ಈಗ
ಪಾಪ ಅವಂದು ಅಣ್ಣಂದ್ ಹಂಗಾಗೈತಿ ಅತ್ ನೋಡು.
ಹೌದು, ಮತ್ತೆ ಹಂಗ ಮಾಡೋದ್ರಿ ನೀವು.
ಬಾ ಯಪ್ಪ ಬಾ, ನಮ್ಮ ಮನೆಗೆ ಬಾ, ಅಣ್ಣ ಅಂತ ಸಾಕ್ತಾನ ಬಾ.
ಓ ಅವ್ನು ಹೇಳೋದು ತಪ್ಪಿಲ್ಲ. ಅದ ಕ್ವಾನಿನ ಗಳೆ ಅಲ್ಲತ್ತ, ಹೆಂಗಸರು ಹಿರ್ತಾನ ಅಲ್ಲತ್ತ.
ಆಯ್
ನಿನ್ನ ಕೈಯಾಗ ಒಳ್ಳೆ ನಾ ಹಿರ್ತಾನ ಕೊಟ್ಟು ಮಂಗೆ ಆಯ್ತು ನೋಯಪ್ಪ, ಸಾಕಾಗಿ ಹೋಗೈತ್ಲ ನಮ್ಮ ಜನ್ಮ. ಸಂಜೆಲೆ ಒಂದು 50 ರೂಪಾಯಿ ಬೇಕಾದ್ರೆ ಇವ್ರನ್ನ ಕಾಡೋದು ನಾವು. ಏನ್ ಮಾಡೋದು, ಈ ಪೊಸಿಷನ್ಗೆ ಬಂದು ನಿಂತಾವ. ಆಗಲ್ ಬಿಡಿ, ಅವಸರ್ಲೆ ಹೊಂಟದಲ್ಲ, ಎಲ್ಲಿ ಹೊಂಟೆ?
ಬಾ, ದುರ್ಗ ಹೋಗದೆ ಮಗ ಹೊತ್ತಾಯ್ತು, ಪಟ್ನ ದೇವ್ರಿಗೆ ಹೋಗ್ಬೇಕ್ ಬಾ.
ಬರೇ ದುರ್ಗವ್ವ ದ್ಯಾಮವ್ವ ಲಕ್ಕವ್ವ ಲಗಮವ್ವ, ನೀ ಯಾವಾಗ ಆಗೋದ್ಲೇನವ್ವ?
ಬಾ, ಅವು ಸಂಬಂಧ ಹೊಂಟಿನಿ ಓ ಮಾರಯ್ಯ ಬಾ.
ಅಂದ್ರ ಅವು ಸಂಬಂಧ
ಅವು ಆಗೋ ಸಂಬಂಧ ಹೊಂಟಿನಿ.
ದೇವ್ರಿಗೆ ಏನ್ ಬೇಡ್ಕೊಳಕ್ ಹೊಂಟಿ?
ಹ್ಞೂ ಅಯ್ಯ, ಮಕ್ಕಳು ಆಡಿ ಸಂಬಂಧ ಒಂದ್ ಮಾಡೇನು ಯಾಡ್ ಮಾಡೇನು ಮಾರಯ್ಯ.
ಹಾ, ಏನೇನು ಬೇಡ್ಕೊಂಡಿ? ಏನೇನು ಮಾಡಿದೆ?
ದುರ್ಗ ಹೋಗದೆ ಅಮ್ಮಗ ಕಾಯ ಕಪ್ಪರ ಮಾಡಿದೆ, ಹನುಮಪ್ಪಗ ಹೆಂಡಾಗ ಹುಣ್ಣ ಬಿಟ್ಟೆ, ಆದ್ರ ಹಾವ ಚೋಳ ತಿಂದೆ.
ಹಾ ಮಾಡಿದ್ಯಾ? ಹಾ ಹಾ ಹಾ.
ಆಡು ಹುಡುಗರು ಬೆನ್ನ ಮಕ್ಕಳ ಮ್ಯಾಗ ಕ್ಯಾರ್ ಹಾಕಿ ನೀವು
ಏಯ್ ನಿನ್ನ ಅವನು ಕೋಡಿ ಈ ಓಣ್ಯಾಗ ಆಡೋ ಮಕ್ಕಳು ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಕಳು ಹಾಕಾವತ್ ಹೇಳಿದಕ್ಕೆ ಯಾವಕ್ಕೆ ಬುಬ್ನಿ ಆಕಿನ ಎಳ್ಕೊಂಬ ಇಲ್ಲ ಆಕಿನ.
ನಮ್ಮ ಏ ಯಾಕ?
ಯಾರಾಕೆ?
ನಮ್ಮವ್ವ.
ನಿಮ್ಮವ್ವ ಅಲ್ಲ ಆಕೆ, ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕೆ.
ಯಾಕ ಏನಾಗೈತಿ ಈಗ?
ಎಲ್ಲಿ ಏನಾಕತಿ, ಮೊನ್ನೆ ಒಂದು ಜಾತ್ರೆಗೆ ಹೊಸ ಸೀರೆ ಕೊಡ್ಸಿನಲ್ಲ ನಿನಗ. ಹಾ, ಸೀರೆ ಕೊಡಿಸಿದ್ದ ನೀ ಉಟ್ಕೊಂಡವ, ನೀ ತವ್ರ ಮನೆಗೆ ಹೋಗಿದ್ಯಾ? ನಿನ್ನ ಕರ್ಯಾಕಂತ ನಿಮ್ಮ ತವ್ರ ಮನೆಗೆ ನಾ ಬಂದೀನಿ.
ಹೋಗಿದ್ನಿ, ಬಂದಿದ್ದಿ.
ನೋಡ್ಬೇಕಾ ನೀವು ಹೋಗಿ ಗುಡ್ದ ನೀನು ಕೊಡಿಸಿದ ಸೀರೆ ನಿಮ್ಮ ಅವ್ವ ಉಟ್ಕೊಂಡ್ ಆತ ಮೊತ್ಯಾಗ ಹೆಂಗೆ ನಿಂತಳಾಕೆ.
ಇವ
ನಾ ಎಲ್ಲಿ ನೀನ ಎಂಬಲ್ಲ ಹೋಗಿ ಗಪಕನ ತೆಕ್ಕಾದ್ನಿಯಪ್ಪ.
ಅವ್ವ
ನಿತ್ತ ಲಾಭ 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 ಹೋಕೊಂಡ ಮರ್ಯಪ್ಪ ನನ್ನ ಜಗ್ಗ ತನ್ನ ಬರ್ರಿ ಓಣ್ಯಾನ ಮಂದಿನೆಲ್ಲ ಕುಡಿಸ್ಲಾಕೆ.
ನಿನ ಹೋಗೋದು ಹುಗ್ಗಿ ಉಣ್ಲಿ.
ಯಾಕ
ನಮ್ಮವ್ವನ ಸಾಟಾರ ಹೆಂಗೈತಿ, ನನ್ನ ಸಾಟಾರ ಹೆಂಗೈತಿ ಒಟ್ಟು ಗೊತ್ತಾಗಂಗಿಲ್ಲ ನಿನಗ.
ಏನ್ ಮಾಡ್ಲಿ, ಲಾಕ್ಡೌನ್ದಾಗೆಲ್ಲ ಬರಾಬರಿ ಇದ್ನಿ. ಏನು ಲಾಕ್ಡೌನ್ ಆತ್ಲ, ನಿಮ್ಮ ಅವನ ಸಾಟ ಯಾವುದು, ನಿನ್ನ ಸಾಟ ಯಾವುದು, ಒಟ್ಟ ಪಾಠನ ಕೈಗೆ ಸಿಗುವಾತಾಗೈತಿ. ಎಲ್ಲಿ ಮಾಡ್ಲಿ, ಸೈಜ ಕಳ್ಕೊಂಡಂಗ ಆಗೈತಿ ಈಗ.
ಬಾ ಪಟ್ನ ದೇವ್ರಿಗೆ ಹೋಗಿ ಬರ್ ಬಾ.
ದೇವ್ರಿಗೆ ಹೋಗೋಣ. ಮತ್ತೇನೋ ಅಲ್ಲಿ ಹಾವು ತಿಂದಿ ಚೋಳ ತಿಂದಿ, ಹಾವ ಚೋಳ ತಿಂದ್ರ ಮಕ್ಳಕ್ಕವ?
ಹಾವು ತಿಂದಿ ಚೋಳ್ ತಿಂದಿ ಅಕ್ಕವು
ಏ ಮಕ್ಳಾಗಂಗಿಲ್ಲ, ನೀ ನನ್ ಜೇರಿ ಸತ್ತ ಹೊಕ್ಕಿ ನಿಮ್ಮ ಉಣ್ಣಿ.
ಸತ್ರು ಚಿಂತಿಲ್ಲ ಹಿರಿಯ ಮಕ್ಕಳ ಹಾಡದ ಸಾಯಕ್ಕೆ.
ಹಾ, ಅಬ್ಬಬ್ಬಬ್ಬ ನೋಡ್ರಿ, ಇಂಥ ಹೆಂಡತಿ ಯಾರಿಗೆ ಸಿಗ್ಬೇಕ? ಸತ್ರು ಚಿಂತಿಲ್ಲ ಆದ್ರೆ ಮಕ್ಳ ಹಡದ ಸಾಯ್ಬೇಕ. ಅಂದ್ರ ಆಕಿ ಆಸೆನಾ, ಆಕೆ ಸತ್ತಿರ್ಬೇಕು, ಈಗ ಸತ್ತ ಮ್ಯಾಲ ಕೂತಿರ್ಬೇಕು, ಅವಾಗ ಮತ್ತೊಂದು ಮದ್ವಿ ನಾ ಆಗ್ಬೇಕು, ಆಕೆ ಹೊಟ್ಟೆ ಮಕ್ಳು ಹುಟ್ಟಬೇಕು, ಆ ಮಕ್ಳ ಕೈಲಿ ಎಲ್ಲ ಮ್ಯಾಲ ಕೂತ್ ಅವ್ವ ಅವ್ವ ಲಕ್ಷ್ಮವ್ವ ಅವ್ವ ಅವ್ವ ಅಲ್ಯಾಕೆ ತುರ್ಕಾಕತ್ತಿ ಅದನ್ನ? ಅವನು ಅರ್ಧ ಬಳಿ ಏರ್ಸಿ ಅನ್ಸಾಕತ್ತಿ ನಾನು.
ಬಾ ಬಾರೋ ಬಾ.
ಏ ಆ ಬಾ
ನಾನ್ ಇಟ್ಕೊಂಡು ಆದ್ರ ಇನ್ನೊಬ್ಬಕಿನ ನನ್ನ ಮದುವೆ ಆಗಲ್ದ ಆಡಲ್ದ ಆಮ್ಯಾಗ ಇನ್ನೊಬ್ಬಕಿನ. ಏಯ್ ಬಾ ಮನೆಗೆ, ಬಾರೋ ಬಾ ಮನೆಗೆ.
ಹೋಗ್ಕೊಂಡ್ ಮನಿಗೆ ಕೊಡಿಸ್ತಾನ
ಇವತ್ತು ಹಾಸಿಗೆ ಹಣಮಪ್ಪನ ಗುಡಿಯಾಗ ನೀನು ಬಾ.
ಗಪ್ಪ. ಏ
ಏ ಬಾರೋ, ನಿನ್ನ ಜೋಡಿ ಆಗಂಗಿಲ್ಲ ನನಗೇನ,
ಅಲ್ಲಿ ಮನ್ಯಾಗೂ ಕದ ಹಾಕಿ ಬಿಡ್ತಿ, ಇಲ್ಲಿ ಮಂದ್ಯಾಗೂ ಬಿಡುದ ಸುಮ್ಮನೆ.
ನಿನ್ನ ಜೋಡಿ ಆಗಂಗಿಲ್ಲ. ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ.
ಏ
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು.
ಹೌದಾ? ಏ ಹಂಗ ಅನ್ಬೇಡ.
ನೋಡಿ ನೋಡಿ ಸಾಕಾಗಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ.
ಹೌದು.
ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಬಾಳುದಿಲ್ಲ ನಿನ್ನ ಜೊತೆಗೆ.
ಏ ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗೀನಿ, ಚಿನ್ನದಂಥ ಬಾಲು ಕೊಡ್ತೀನಿ, ನನ್ನ ರಗೀನಿ ಚಿನ್ನದಂಥ ಬಾಲು ಕೊಡ್ತೀನಿ.
ಒಲ್ಲೆ ಒಲ್ಲೆ
ಹೇ ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗೀನಿ, ಚಿನ್ನದಂಥ ಬಾಲು ಕೊಡ್ತೀನಿ, ನನ್ನ ರಗೀನಿ ಚಿನ್ನದಂಥ ಬಾಲು ಕೊಡ್ತೀನಿ.
ಒಲ್ಲೆ
ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ, ಹೇ ಉಡ್ಚನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗೀನಿ ಅಲ್ಲಿ ತಾನ ಸ್ವಲ್ಪ ತಡಪಣೆ. ಹೇ ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗೀನಿ ಅಲ್ಲಿ ತಾನ ಸ್ವಲ್ಪ ತಡಪಾರ. ಹಂಗ ಮಾಡಬೇಡ, ಹಂಗ ಮಾಡಬೇಡ, ಸ್ವಲ್ಪ ತಡಕ.
ಹೋಕಿನ ಬಿಡ ಜಗ್ಗ ಬ್ಯಾಡ ಬಿಡು ಶರ್ಗ ಮಾವ, ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ನೀ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಾವು ಅದೀವು ಬಾಳ ಬಡವರು, ದುಡ್ಡ ಇದ್ದವರು ಈಗ ಕೊಂಡವರು. ನನ್ನ ಮನಸ್ಸಿಗೆ ಹಚ್ಚಬೇಡ ಬಿಡು ಸೆರಗ ಮಾವ, ನನ್ನ ಮನಸ್ಸಿಗೆ ಹಚ್ಚಬೇಡ ಬಿಡು ಸೆರಗ ಮಾವ.
ಏ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ. ಹಂಗ್ಯಾಕ ಮಾಡಾಕತ್ತಿ?
ಒಟ್ಟ ನಿನ್ ಜೋಡಿ ನನಗ ಆಗಂಗಿಲ್ಲ.
ಏ ಹಂಗ ಮಾಡಬೇಡ.
ನಾ ಬ್ಯಾರೆ
ಅಪ್ಪ ನಿನ್ನ ಮಾಡ್ಕೋಬೇಕಾದ್ರ 10 ಊರು ಹಿರಿಯಾರ ಕುಡಿಸಿದು, ಹಂಗ ಮಾಡ್ಬೇಡ.
ಬ್ಯಾರೆದ್ ಹಾಕಿನ ಹೋಗ್ನ.
ಏ ಇಲ್ಲ ಇಲ್ಲ, ನೀ ಹಂಗೆ ಹೇಳ್ತ ಹಂಗೆ ಕೇಳ್ತಾನ.
ನಾವ್ ಅಲ್ಲಿ ಹೋಗ್ನ.
ಕೊಳಾಗಲ್ಲಿ ನೋಡಿಲ್ದೆ ಅಂತ ಕಟ್ಟಿದನ. ಹಾ ಹೊಲಕ್ಕೆ ಹೋದಾಗತ್ತ ನಾಟ ಊಟಕ್ಕತ್ತ ತಾಟ್ ಸಿಗ್ಲಿಲ್ಲ, ಇವನ ತೊಗೊಂಡ್ಬಿಡುದು.
ನೀನಲ್ಲ ಓ ನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ಏನಿಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಯಾರದಾರ?
ಎಲ್ಲ ಹೊಸ ಇರ್ತಾವ ನಮ್ಮ ಹಂಗೆಲ್ಲ.
ಏಯ್ ಹಂಗ ಅನ್ನಕ್ ಹೋಗ್ಬೇಡ ಮಾರ್ರೆ. ತಾಳಿ ತಾಳಿ ಕಟ್ಟಿದ
ಬ್ಯಾರೆದಾರ ಹೇಳೇನ?
ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಹಾ ಇದೊಂದು ಸಜನ್ ರಾಹುಲ್ಗಳಿಗೆ ಬಿಟ್ಟಿವಳಪ್ಪ. ಯಾರು ಕೇಳ್ತ ಕೇಳ ಬರೇ ರಾಹುಲ್ ಅನ್ನಕತ್ತಾರ. ನಾವು ಹೊಯ್ಕೋತ ಹೋಗೋದಾಗೈತೆ ತಾಳಿ ಕಟ್ಟಿದವ್ರು.
ಬಾ ಮತ್.
ನಡಿ ಎಲ್ಲ ನಡಿ, ನೀ ಹೇಳ್ದಂಗೆ ಕೇಳ್ತಾನ. ಸುಮ್ಮನೆ ಹಂಗ ಸಿಟ್ಟು ಮಾಡಕ್ ಹೋಗ್ಬೇಡ.
ಇಲ್ಲ.
ನಿನ್ನ ಏನೈತಿ, ನಿನ್ನ ಹಣಿಬಾರ್ದಾಗ ಬರೀ ಮಕ್ಳು ಮಕ್ಳು ಅದೊಂದು ಚಿಂತೆ. ನಾ ಅದನ್ನ ಹೇಳಾಕತ್ತಾನ. ಅವನವ್ ನಮ್ಮ ಹಣಿಬಾರ್ದಾಗ ಮಕ್ಕಳ ದೇವ್ರು ಕೊಡಂಗದ್ರೆ ಎಡ್ಡು ಕಾಲಿಲ್ಲ ಒದ್ದು ಕೊಡ್ತಾನ. ಸುಮ್ಮ ನೀನ ಹೇಳ್ರಿ ಕೇಳೋದಿಲ್ಲ. ಆಗಲಿ ನಿಂದಾರಾಗಲಿ ದೇವ್ರಿಗೆ ಹೋಗು ನಡಿ.
ಬಾ.
ಮಕ್ಕಳಾರ ಎಟ್ಟು ಹುಡ್ತಾವ ನೋಡ್ತಾನ. ನಡಿ ಹೋಗೋಣ.
ಏನ ಗಿಚ್ಚಿ ಕುಣಿತಾಳಯಪ್ಪ ತಕ್ಕತೈ, ಮಾವ ಅಂದ ಬಡಿಸ ತಾಳ ಮೈಗೆ ಮೈ. ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ.
ಹೌದಾ?
ಜವಾರಿ ಹೆಣ್ಣ, ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಅಂತ ಹೇಳಿದೆ ನನ್ನ. ಗದಿ ಬಂದ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ, ಹಿಡಿದಿಲ್ಲ ನಿನ್ನ, ಯಾರು ಹುಟ್ಟಿದ ಇಲ್ಲ ಈ ದಿನ. ಎಡಗಿಸದಲ್ಲಿ ತಲೆಯ ಪತಕೈ ಮಾವ ತಲೆಮೈ ಮೈ.
ಮಸ್ತ್ ಹಾಡ್ತೀರಾ, ಮನ್ಸಿಗೆ ಬರುತ್ತೆ.